Hello everyone, welcome back to my YouTube channel. ಇವತ್ತು ಸಂಡೇ, ಮನೇಲಿ ನಾನು ಒಬ್ಬಳೇ ಇದ್ದೆ, ಯಾರೂ ಇರಲಿಲ್ಲ, ಅಮ್ಮ ಕೂಡ ಇರಲಿಲ್ಲ, ಅಜ್ಜಿ ಕೂಡ ಫಂಕ್ಷನ್ ಇತ್ತು ಅಂತೇಳಿ ಬೇರೆ ಊರಿಗೆ ಹೋಗಿದ್ದರು. ಹಾಗೆ ಏನಪ್ಪ ಮಾಡ್ಕೊಳ್ಳೋದು ತಿಂಡಿಗೆ ಅಂತ ಅನ್ನೋ ಅಷ್ಟರಲ್ಲಿ ರಾತ್ರಿ ನಾನು ಒಂದು ಲೋಟ ಅಕ್ಕಿ ಹಾಗೆ ಒಂದು ಲೋಟ ಹೆಸರು ಕಾಳನ್ನ ನೆನೆ ಹಾಕಿಟ್ಟಿದ್ದೆ. ಅದು ನೆನಪಾಯಿತು. ಸೊ ಅದೇ ದೋಸೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಿಕ್ಸರ್ ಜಾರ್ಗೆ ನೆನೆ ಹಾಕಿರೋ ಕಾಳು ಹಾಗೆ ಅಕ್ಕಿನ ಹಾಕಿದೆ. ಹಾಗೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, 3 ಹಸಿಮೆಣ್ಸಿನ್ಕಾಯಿ, ಹಾಗೆ ಸ್ವಲ್ಪ ಜಜ್ಜಿರೋ ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ದೋಸೆ ಹಿಟ್ಟಿನ ಅದಕ್ಕೆ ಚೆನ್ನಾಗಿ ರುಬ್ಕೋಬೇಕು. ಈ ಥರ ರುಬ್ಬಿ ನಾನು ಒಂದು ಕಡೆ ಇಟ್ಕೋತೀನಿ. ಹಾಗೆ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ಕೊನೆ ತನಕ ನೋಡಿ. ಏನಾದರೂ ಮಿಸ್ಟೇಕ್ ಇದ್ದರೆ ಕಾಮೆಂಟಲ್ಲಿ ತಿಳಿಸಿ. ಹಾಗೆ ನಾನು ಕ್ಯಾರೆಟು ಮನೇಲಿ ಸ್ವಲ್ಪ ಜಾಸ್ತಿ ಇದ್ದಿದ್ದರಿಂದ ಇದಕ್ಕೆ ಕಾಂಬಿನೇಷನ್ ಆಗಿ ಒಂದು ಪಲ್ಯನ ಮಾಡ್ಕೊಳ್ಳೋಣ ಅಂತೇಳಿ ಕ್ಯಾರೆಟ್ ಎಲ್ಲ ಚೆನ್ನಾಗಿ ತೊಳೆದು ಅದು ಸಿಪ್ಪೆ ಎಲ್ಲ ತೆಗೆದು ತುರ್ಕೊಂಡು ಇಟ್ಕೋತಾ ಇದ್ದೆ. ಹಾಗೆ ಅದಕ್ಕೆ ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಏನೇನು ಬೇಕು ಪಲ್ಯಕ್ಕೆ ಅದನ್ನು ಕೂಡ ಎಲ್ಲ ಹೆಚ್ಚಿ ಒಂದು ಕಡೆ ಇಟ್ಕೊಂಡೆ. ಹಾಗೆ ಇಲ್ಲಿ ಪಲ್ಯ ಮಾಡಲಿಕ್ಕೆ ಅಂತೇಳಿ ಒಂದು ಬಾಣಲೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಕಾಯೋಕ್ಕಿಟ್ಟೆ. ಅದು ಕಾಯೋ ಅಷ್ಟರಲ್ಲಿ ಸಾಸಿವೆ, ಕಡಲೆಬೇಳೆ ಎಲ್ಲ ಹಾಕಿದೆ. ಹಾಗೆ ನಾನು ಮೈಸೂರಿಗೆ ನಿನ್ನೆ ಹೋಗಿದ್ದು, ಶಾಪಿಂಗ್ ಮಾಡಿದ್ದು ಹಾಗೂ ಏನೇನು ಶಾಪಿಂಗ್ ಮಾಡಿದ್ದೆ ಎಲ್ಲ ಲೆಂತಿ ವೀಡಿಯೋನ ನಾನು ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ ಯೂಟ್ಯೂಬ್ನಲ್ಲಿ. ಒಂದು ಸಲ ಚೆಕ್ ಮಾಡಿ ಇಂಟ್ರೆಸ್ಟ್ ಇದ್ದು ಟೈಮ್ ಇದ್ದರೆ. ಹಾಗೆ ನಾನು ಯಾವ್ಯಾವ ಸ್ಯಾರಿಗಳನ್ನ ತೊಗೊಂಡು ಬಂದೆ ಅಂತ ಮತ್ತೆ ಒಂದು ವ್ಲಾಗಲ್ಲಿ ನಾನು ಆ ಸ್ಯಾರಿಗಳನ್ನೆಲ್ಲ ನಿಮಗೆ ತೋರಿಸ್ತೀನಿ. ಹಾಗೆ ಪಾಪು ಬಟ್ಟೆನೂ ಕೂಡ ತೋರಿಸ್ತೀನಿ. ನೆಕ್ಸ್ಟ್ ಮಂತು ಪಾಪುದು ನಾಮಕರಣ ಇರೋದ್ರಿಂದ ಇವಾಗಲೇ ನಾವು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಹಾಗೆ ಇವಾಗ ಬಾಂಡೆಗೆ ಸಾಸಿವೆ, ಕಡಲೆಬೇಳೆ ಹಾಕಾದ್ಮೇಲೆ ಸ್ವಲ್ಪ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಟೊಮೊಟೊ ಕೂಡ ಹಾಕೋತಾ ಇದ್ದೀನಿ. ಟೊಮೊಟೊ ಹಾಕಾದ್ಮೇಲೆ ಕ್ಯಾರೆಟ್ ಏನು ತುರ್ಕೊಂಡಿದ್ವಿ ಅದನ್ನು ಹಾಕಿ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ನನಗೆ ಅಡುಗೆಗೆ ಎಣ್ಣೆ ಸ್ವಲ್ಪ ಕಡಿಮೆ ಇದ್ರೇ ಇಷ್ಟ, ಜಾಸ್ತಿ ಎಣ್ಣೆ ಹಾಕ್ಕೊಂಡೆಲ್ಲ ನಂಗೆ ತಿನ್ನೋಕೆ ಇಷ್ಟ ಆಗೋಲ್ಲ. ದೋಸೆಗೂ ಅಷ್ಟೇ, ನಾನು ಮೊದಲು ಜಾಸ್ತಿ ಎಣ್ಣೆನೇ ಹಾಕೋತಾ ಇರಲಿಲ್ಲ, ಬರೀ ಹಂಗೆ ದೋಸೆನೇ ಹಾಕ್ಕೊಂಡು ತಿಂತಾಯಿದ್ದೆ. ಬಟ್ ನಮ್ಮನೇಲಿ ಹಾಗಲ್ಲ, ಎಲ್ಲದಕ್ಕೂ ಎಣ್ಣೆ ಜಾಸ್ತಿ ಯೂಸ್ ಮಾಡ್ತಾರೆ. ನನಗೆ ಎಣ್ಣೆ ಜಾಸ್ತಿ ಇದ್ದರೆ ಒಂಥರ ಇಷ್ಟನೇ ಆಗೋಲ್ಲ, ತಿನ್ನೋಕ್ಕೆ ಇಷ್ಟ ಆಗೋಲ್ಲ. ಅದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ ಅಡುಗೆ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ಕ್ಯಾರೆಟ್ ಬೇಯಲಿಕ್ಕೆ ಅಂತ ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ಇದನ್ನು ಬೇಯೋಕ್ಕೆ ಅಂತ ಇಟ್ಟು ಸ್ವಲ್ಪ ಬೇರೆ ಕೆಲಸ ಇತ್ತು ಅಂತ ಮಾಡ್ಕೋತಾ ಇದ್ದೆ ಪಾಪುದು. ಹಾಗೆ ಅವಳು ಅಳ್ತಾಯಿದ್ಲು ಅಂತೇಳಿ ಅವಳನ್ನ ಬೇರೆ ಕಡೆ ಎಲ್ಲ ಮಲಗಿಸಿ ಹಾಗೆ ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ನೀಟ್ ಮಾಡೋಕ್ಕೆ ಹೋಗಿದ್ದೆ. ಅಷ್ಟರಲ್ಲಿ ಇದು ಕ್ಯಾರೆಟ್ ಬೇಯಿತು. ಹಾಗೆ ಇನ್ನು ನೀರೆಲ್ಲ ಸ್ವಲ್ಪ ತಳ ಹಿಡ್ದಿತ್ತು ಅಂತೇಳಿ ಇನ್ನೊಂದು ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊತಾ ಇದ್ದೀನಿ.
ಹಾಗೆ ಎಲ್ಲ ಲಾಸ್ಟಲ್ಲಿ ಬೆಂದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಕಾಯಿ ತುರಿ ಇರಲಿಲ್ಲ, ಸೊ ಕೊಬ್ಬರಿ ತುರಿನೇ ಹಾಕಿ ಲಾಸ್ಟಲ್ಲಿ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಳ್ಳೆ ಟೇಸ್ಟ್ ಕೊಡುತ್ತೆ ಇದು ಲಾಸ್ಟಲ್ಲಿ ಹಾಕೋದ್ರಿಂದ. ನನಗಂತೂ ಈ ಪಲ್ಯ ತುಂಬಾ ಇಷ್ಟ ಆಯಿತು. ಹಾಗೆ ನಾನು ಈ ಥರ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಅಂತಲೇ ಹೇಳ್ಬೋದು. ಹಾಗೆ ಈ ಕಡೆ ದೋಸೆ ಹಾಕೋಕ್ಕೆ ಅಂತೇಳಿ ತವಾನ ಇಟ್ಕೊಂಡಿದ್ದೀನಿ. ಇದು ಕಾಯ್ತಾ ಅಂತ ಒಂದು ಸಲ ಕೈ ಇಟ್ಟು ನೋಡಿಕೊಂಡೆ. ಅದಾದಮೇಲೆ ದೋಸೆನ ಹಾಕೋತಾ ಇದ್ದೀನಿ. ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಮನೆಯವ್ರಿಗೆಲ್ಲ ನಾನು ಹಾಕೋ ದೋಸೆ ಚೆನ್ನಾಗೇ ಬರುತ್ತೆ, ಆದರೆ ನನಗೆ ಹಾಕಬೇಕು ಅಂದಾಗ ಮಾತ್ರ ಕಿತ್ತೋಗೋದು, ಮುರಿದೋಗೋದು ಹಂಗೆಲ್ಲ ಆಗುತ್ತೆ. ನಿಮಗೂ ಇದೇ ಥರ ಆಗುತ್ತೇನಾ ತಿಳಿಸಿ ಕಾಮೆಂಟಲ್ಲಿ. ಈ ಥರ ದೋಸೆ ಹಾಕ್ಕೊಂಡಾದಮೇಲೆ ಸ್ವಲ್ಪ ಕ್ಯಾರೆಟ್ ತುರಿನ ಎತ್ತಿಟ್ಕೊಂಡಿದ್ದೆ, ಗಾರ್ನಿಷ್ ಮಾಡೋಣ ದೋಸೆ ಮೇಲೆ ಚೆನ್ನಾಗಿರುತ್ತೆ ಅಂತ. ಕ್ಯಾರೆಟ್ ತುರಿ ಜೊತೆ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಅದು ಹಾಕಿದ್ರೆ ತುಂಬಾ ಕಲರ್ಫುಲ್ಲಾಗಿ ಕಾಣಿಸುತ್ತೆ. ಬಟ್ ನಾನು ಅಷ್ಟೆಲ್ಲ ಮಾಡೋ ಅಷ್ಟು ಪೇಷನ್ಸ್ ಇರಲಿಲ್ಲ. ಕ್ಯಾರೆಟ್ ಹೆಂಗೂ ತುರಿದಿದ್ನಲ್ಲ ಅಂತೇಳಿ ಕ್ಯಾರೆಟ್ ಮಾತ್ರ ಎತ್ತಿಟ್ಕೊಂಡಿದ್ದೆ. ಅದನ್ನು ಈ ರೀತಿ ಹಾಕಿ ಸ್ವಲ್ಪ ಮೇಲ್ಗಡೆ ಎಣ್ಣೆನ ಹಾಕ್ಕೊಂಡೆ. ನಂಗೆ ಮೊದಲೇ ಹೇಳಿದ್ದೀನಿ ಜಾಸ್ತಿ ಎಣ್ಣೆ ಇಷ್ಟ ಆಗಲ್ಲ ಅಂತ, ಅದಕ್ಕೆ ಸ್ವಲ್ಪ ಮಾತ್ರ ಎಣ್ಣೆ ಹಾಕ್ಕೊಂಡು ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಹಾಗೆ ಈ ಥರ ಹೆಸರುಕಾಳು ದೋಸೆ ಅಂದರೆ ನನಗೆ ತುಂಬಾ ಇಷ್ಟ ಮೊದಲಿಂದನೂ. ಏಕೆಂದರೆ ಹೆಸರುಕಾಳು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆ ಅದರಲ್ಲಿ ರಿಚ್ ಪ್ರೋಟೀನ್ ಇರೋದ್ರಿಂದ ಬೆಳಗಿನ ತಿಂಡಿಗೆ ಈ ಥರ ದೋಸೆ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಹಾಗೆ ಆ ದಿನವೆಲ್ಲ ತುಂಬ ಆ್ಯಕ್ಟಿವ್ ಆಗಿರ್ತೀವಿ ಅಂತ ನಾನು ನಂಬಿರ್ತೀನಿ. ಹಾಗೆ ಈ ಕಡೆ ದೋಸೆ ಎಲ್ಲ ಎರಡು ಕಡೆಯೂ ಬೇಯಿಸ್ಕೊಂಡು ಒಂದು ಪ್ಲೇಟ್ಗೆ ಹಾಕ್ಕೊಂಡು ಪಲ್ಯನೂ ಜೊತೆಗೆ ಹಾಕ್ಕೊಂಡು ಸರ್ವ್ ಮಾಡಿಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ಇದು ತುಂಬಾ ಇಷ್ಟ ಆಯಿತು. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. Thank you so much. Bye.